ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi.
ಅಂದು ಕಳ್ಳನಾಗಿದ್ದವನ ಕತೆ ಇಂದು ನಾವೆಲ್ಲ ಕಲಿಯಬೇಕಾದ ಪಾಠ. ಅವನ ಹೆಸರು ಶಿವಣ್ಣ. ಜನ್ಮದಿಂದಲೇ ಬಡತನದ ತೀವ್ರತೆಯನ್ನು ಅನುಭವಿಸುತ್ತಿದ್ದವನು. 17ರ ವಯಸ್ಸಿನಲ್ಲಿಯೇ ತಂದೆ ತೀರಿಹೋದರು. ತಾಯಿ ಅಂಗಡಿಯಲ್ಲಿ ಕಾರ್ಮಿಕಳಾಗಿ ದುಡಿಯುತ್ತಿದ್ದರು. ಇಬ್ಬರು ಸಹೋದರರು, ಒಬ್ಬ ತಂಗಿ. ಇಡೀ ಮನೆತನದ ಹೊಣೆ ತಾಯಿಯ ಹೆಗಲ ಮೇಲೆ. ಆ ಹೊತ್ತಿನ ತೀವ್ರ ಕಷ್ಟಗಳು, ಸಡಿಲ ವ್ಯವಸ್ಥೆಗಳು ಹಾಗೂ ಸಮಾಜದ ನಿರ್ಲಕ್ಷ್ಯ ಶಿವಣ್ಣನ ಮನಸ್ಸಿನಲ್ಲಿ ದ್ವೇಷ ಹುಟ್ಟಿಸಿದವು. ಶಾಲೆಗೆ ಹೋಗುತ್ತಿದ್ದನು, ಆದರೆ ಹೊಟ್ಟೆಗಿಲ್ಲದಿದ್ದಾಗ ಪಾಠ ತಲೆಗೆ ಹೇಗೆ ಹೋಗುತ್ತದೆ? ಒಂದು ದಿನ ಅವರ ಮನೆಯಲ್ಲಿ ಊಟವಿಲ್ಲ. ತಂಗಿ ಅಳುತ್ತಾಳೆ. ತಾಯಿ ತಲೆ ಮೇಲೆ ಕೈಯಿಟ್ಟು ಕೂತಿದ್ದಾಳೆ. ಶಿವಣ್ಣ ಹತ್ತಿರದ ಅಂಗಡಿಗೆ ಹೋಗಿ ಬಿಸ್ಕೆಟ್ ಪ್ಯಾಕ್ ಒಂದು ಕದ್ದಿದ್ದ. ಇದೇ ಅವನ ಬದುಕಿನ ಮೊದಲ ಕಳ್ಳತನ. ಅದನ್ನು ಅವನು ಹಾಗೂ ಮನೆಯವರು ಸೇರಿ ತಿಂದರು. ಯಾರೂ ಕೇಳಲಿಲ್ಲ ಈ ಬಿಸ್ಕೆಟ್ ಎಲ್ಲಿಂದ ಬಂದಿತ್ತು ಎಂದು. ನ್ಯಾಯ ಅನ್ಯಾಯ ಎಂಬ ತಾರತಮ್ಯದ ಗಡಿ ಕುಸಿದಿತ್ತು. ಕಾಲ ಬದಲಾಗುತ್ತಾ ಹೋಗುತ್ತಿತ್ತು. ಶಿವಣ್ಣನ ಅಸಹಾಯಕತೆ, ಆರ್ಥಿಕ ಕಷ್ಟಗಳು ಮತ್ತು ಕದಿಯುವುದು ತಪ್ಪು ಅಲ್ಲ, ಹಸಿವಿಗೆ ಇದು ನ್ಯಾಯ ಎಂಬ ಅಭಿಪ್ರಾಯ ಅವನನ್ನು ಸಮಸ್ಯೆಗೂ ಕಾರಣವಾಗಿ ಮಾಡಿತು. ಬೆಳೆದಂತೆ ಕಳ್ಳತನವು ಬೆಳೆದಿತ್ತು. ಅವನಿಗೆ ಗೆಳೆಯರು ಸೇರಿದರು. ಯಾವತ್ತಿಗೂ ಹಣ ಹುಡುಕುವ, ಕಾನೂನು ಎಡವಿಸುವ ಪ್ರೇಮಿಗಳು. ಎಲೆಕ್ಟ್ರಾನಿಕ್ಸ್ ಶಾಪ್ಗಳಲ್ಲಿ ಕಳ್ಳತನ, ಬೈಕ್ಗಳು ಕಳವು, ಮನೆಗೆ ನುಗ್ಗಿ ಕಳ್ಳತನ, ಎಲ್ಲವೂ ಸಾಧಾರಣ ಎಂದು ಭಾಸವಾಗುತ್ತಿತ್ತು. ಅವನಿಗೆ ಕಷ್ಟವನ್ನು, ಆಯಾಸವನ್ನು ಅನುಭವಿಸಲು ಇಷ್ಟವಿರಲಿಲ್ಲ. ಕಷ್ಟಪಟ್ಟು ದುಡಿದು ಹಣ ಸಂಪಾದಿಸುವವರನ್ನು ನೋಡಿ ಶಿವಣ್ಣನಿಗೆ ನಗೆ ಬರುತ್ತಿತ್ತು. ಆದರೆ ಒಮ್ಮೆ ಅವನ ಜೀವನದಲ್ಲಿ ಬಿರುಕು ಬಿದ್ದಿತ್ತು. ಒಂದು ರಾತ್ರಿ ಬೃಹತ್ ವಾಣಿಜ್ಯ ಸಂಸ್ಥೆಯಲ್ಲಿನ ಕಳ್ಳತನ ಪ್ರಯತ್ನ ವಿಫಲವಾಯಿತು. ಪೊಲೀಸರಿಂದ ಪರಾರಿಯಾದರೂ ಅವನು ತನ್ನ ಜೀವನದ ಅತ್ಯಂತ ಪ್ರಿಯ ಗೆಳೆಯನನ್ನು ಕಳೆದುಕೊಂಡ. ವಾಸು ಬಾಲ್ಯದ ಗೆಳೆಯ. ತಮ್ಮಿಬ್ಬರೂ ಸೇರಿ ಎಲ್ಲ ಕಳ್ಳತನ ಮಾಡುತ್ತಿದ್ದರು. ಅದೇ ದಿನ ಪೊಲೀಸರು ಗುಂಡು ಹಾರಿಸಿ ವಾಸುವನ್ನು ಕೊಂದಿದ್ದರು. ಆ ಕ್ಷಣವೇ ಶಿವಣ್ಣ ತತ್ತರಿಸಿದ. ಅವನು ಮೊದಲ ಬಾರಿಗೆ ಜೀವನದಲ್ಲಿ ಯಾಕೆ ತನ್ನ ಹಸಿವಿಗೆ ಇತರರ ಬದುಕು ಸಾಯಬೇಕು ಎಂದು ತನ್ನನ್ನು ತಾನೇ ಕೇಳಿಕೊಳ್ಳುತ್ತಿದ್ದ. ಆ ಬಳಿಕ 3 ವರ್ಷಗಳು ಹತ್ತಿರದ ಬೆಟ್ಟದ ಒಂದು ಮಠದಲ್ಲಿ ಬೆಳೆದ.
ಹಾಗೆ ಪರಾರಿಯಾದ ಶಿವಣ್ಣ ತಾಯಿಯ ಅಳಲು, ತಂಗಿಯ ಬೇಡಿಕೆ, ತಮ್ಮನ ಬೇಸರ ಎಲ್ಲವೂ ಮೆದುಳಿನಲ್ಲಿ ಕೂತು ಹೋಗಿದ್ದವು. ಆ ಮಠದಲ್ಲಿ ಅವನು ದಿನವೂ ಪವಾಡದಂತೆ ಬದಲಾಗುತ್ತಿದ್ದ. ಅವನು ಮಠದ ಭಿಕ್ಷುಕರಿಗೆ ಸಹಾಯ ಮಾಡುತ್ತಿದ್ದ. ಅಷ್ಟೇ ಅಲ್ಲದೆ ರಾತ್ರಿ ಹೊತ್ತು ಪ್ರಾರ್ಥನೆ ಮಾಡುತ್ತಿದ್ದ. ಆತನು ತನ್ನ ಬದುಕಿನಲ್ಲಿ ಮಾಡಿದ ತಪ್ಪುಗಳನ್ನು ಪಶ್ಚಾತ್ತಾಪದಿಂದ ನೆನೆಸುತ್ತಿದ್ದ. ಈ ಬದಲಾವಣೆ ಅವನ ಜೀವನದ ದಿಕ್ಕು ಬದಲಾಯಿಸಿತು. ಒಮ್ಮೆ ಮಠದ ಸ್ವಾಮೀಜಿಗಳು ಹೇಳಿದರು, ನಿನ್ನಲ್ಲಿ ಇಷ್ಟು ಬದಲಾವಣೆ ಸಾಧ್ಯವಾಯಿತೆಂದರೆ ನೀನು ಇನ್ನು ಅನೇಕ ಜೀವಗಳನ್ನು ಬದಲಾಯಿಸಬಲ್ಲೆ ಎಂದಿದ್ದರು. ಹಾಗೆಯೇ ಆಗಿತ್ತು. ಶಿವಣ್ಣ ಮಠದಿಂದ ಹೊರಬಂದು ಒಂದು ಹೊಸ ಕೆಲಸ ಆರಂಭಿಸಿದ. ಹಳೆಯ ತಪ್ಪುಗಳಿಂದ ಪಾಠ ಕಲಿಯಿರಿ ಎಂಬ ಒಂದು ಸಾಮಾಜಿಕ ಜಾಗೃತಿ ಕಾರ್ಯಕ್ರಮ. ಅವನು ಶಾಲೆಗಳನ್ನೇ ಭೇಟಿ ಮಾಡುತ್ತಾ ಮಕ್ಕಳಿಗೆ ಜೀವನದಲ್ಲಿ ಏನು ತಪ್ಪು ಏನು ಸರಿ ಎಂಬುದನ್ನು ನಿಜವಾದ ಅನುಭವದಿಂದ ಹೇಳುತ್ತಿದ್ದ. ಅವನ ಭಾಷಣಗಳು ಮಕ್ಕಳನ್ನು ನಡುಗಿಸುತ್ತಿತ್ತು. ಅವನನ್ನು ಕೇಳಿದ ವಿದ್ಯಾರ್ಥಿಗಳು ತಮ್ಮ ಕಠಿಣ ಪರಿಸ್ಥಿತಿಯಲ್ಲಿ ತಪ್ಪು ದಾರಿ ತೋರದಂತೆ ಎಚ್ಚರವಾಗುತ್ತಿದ್ದರು. ಶಾಲಾ ಅಧ್ಯಾಪಕರು ಕೂಡ ಹೃದಯದಿಂದ ಪ್ರೋತ್ಸಾಹ ನೀಡುತ್ತಿದ್ದರು. ಶಿವಣ್ಣನ ಹೆಸರು ಶಿವಾನುಗ್ರಹ ಎಂದು ಬದಲಾವಣೆಯನ್ನು ಹೊಂದಿತ್ತು. ಅವನು ರಾಜ್ಯ ಸರ್ಕಾರದಿಂದ ಸಮಾಜ ಸೇವೆಗೆ ಪ್ರಶಸ್ತಿ ಪಡೆದಿದ್ದ. ಪತ್ರಿಕೆಗಳಲ್ಲಿ ಲೇಖನ, ಟಿವಿಯಲ್ಲಿ ಸಂದರ್ಶನ. ಆದರೆ ಅವನು ಮಾತ್ರ ಒಂದೇ ಮಾತು ಹೇಳುತ್ತಿದ್ದ, ನಾನು ಉದಾಹರಣೆಯಲ್ಲ, ನಾನು ಎಚ್ಚರಿಕೆ. ನನ್ನನ್ನು ನೋಡಿ ತಪ್ಪು ಮಾಡಿದರೆ ಬದುಕು ಹೇಗೆ ನರಕವಾಗುತ್ತದೆ ಎಂಬುದನ್ನು ಕಲಿಯಿರಿ. ಸ್ನೇಹಿತರೆ, ತಪ್ಪು ಮಾಡಿ ಸಿಕ್ಕಿಬಿದ್ದರೆ ಅದು ಜೀವನದ ಅಸ್ತಿತ್ವವನ್ನೇ ಕುಗ್ಗಿಸಬಹುದು. ಸಂಕಷ್ಟ ಬಂದಾಗ ತಪ್ಪು ದಾರಿ ತೆಗೆದುಕೊಳ್ಳುವುದು ಸುಲಭ, ಆದರೆ ಅದರಿಂದ ನಾವೇ ಕಷ್ಟಕ್ಕೆ ಗುರಿಯಾಗುತ್ತೇವೆ. ಜೀವನದಲ್ಲಿ ಯಾವಾಗಲೂ ಬದಲಾವಣೆಗೆ ಅವಕಾಶವಿರುತ್ತದೆ. ಪಶ್ಚಾತ್ತಾಪದಿಂದ ಮಾಡಿದ ಶುದ್ಧ ಆಲೋಚನೆ ನಮ್ಮನ್ನು ಪ್ರೇರಣಾದಾಯಕ ವ್ಯಕ್ತಿಗಳನ್ನಾಗಿ ಮಾಡುತ್ತದೆ. ನಮ್ಮ ಬದುಕಿನಲ್ಲಿ ಹುಟ್ಟಿದ ಹುಚ್ಚು ಅಭಿಪ್ರಾಯಗಳು ಕೊನೆಗೆ ನಮ್ಮ ಭವಿಷ್ಯವನ್ನು ನಾಶ ಮಾಡಬಹುದು. ಸ್ನೇಹಿತರೆ, ಈ ಸುಂದರವಾದ ಕತೆ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, Ramesh Udupi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ.